ಜನತಾ ಶಿಕ್ಷಣ ಸಂಸ್ಥೆ ಹಾಗೂ ರ್ಯಾಪಿಡ್ ಸಂಸ್ಥೆ ಸಹಯೋಗದಲ್ಲಿ ಬೃಹತ್ ಮಹಿಳಾ ಉದ್ಯೋಗ ಮೇಳ ಡಿಸೆಂಬರ್ ಹದಿನೈದರಂದು ಜೆಎಸ್ಎಸ್ ಆವರಣದಲ್ಲಿ ಹಮ್ಮಿಕೊಂಡಿದೆ ಎಂದು ಜೆಎಸ್ಎಸ್ ಕಾರ್ಯದರ್ಶಿ ಡಾ ಅಜಿತ್ ಪ್ರಸಾದ್ ಮಾಹಿತಿ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈಗಾಗಲೇ ಉಭಯ ಸಂಸ್ಥೆಗಳು ಜಂಟಿಯಾಗಿ ನಡೆಸಿರುವ ಮೂರು ಉದ್ಯೋಗ ಮೇಳ ಯಶಸ್ವಿಯಾಗಿವೆ. ಈ ಮೇಳದಲ್ಲಿ ನಾಲ್ಕು ಸಾವಿರಕ್ಕೂ ಅಧಿಕ ಮಹಿಳೆಯರು ಉದ್ಯೋಗ ಪಡೆದಿದ್ದಾಗಿ ತಿಳಿಸಿದರು. ಇದೀಗ ನಾಲ್ಕನೇ ಉದ್ಯೋಗ ಮೇಳಕ್ಕೆ ಅಣಿಯಾಗಿದ್ದು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಸೇರಿ ವಿವಿಧ ಭಾಗಗಳಿಂದ ಸುಮಾರು ನಲವತ್ತಕ್ಕೂ ಅಧಿಕ ಕಂಪನಿಗಳು ಪಾಲ್ಗೊಂಡು ಅಂದಾಜು ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ಸಂದರ್ಶನ ನಡೆಸಲಿವೆ ಎಂದರು. ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ, ಡಿಪ್ಲೊಮಾ, ಸ್ನಾತಕೋತ್ತರ ಪದವಿ ಮುಗಿಸಿದ ಹದಿನೆಂಟರಿಂದ ನಲವತ್ತೈದು ವರ್ಷದೊಳಗಿನ ಮಹಿಳೆಯರು ಮೇಳದಲ್ಲಿ ಪಾಲ್ಗೊಳ್ಳಬಹುದು. ಈಗಾಗಲೇ ಐದುನೂರು ಜನ ಮಹಿಳೆಯರು ಆನ್ಲೈನ್ ನೋಂದಣಿ ಮಾಡಿಸಿದ್ದಾಗಿ ತಿಳಿಸಿದರು.
ಆರು ಎರಡು ಇಪ್ಪತ್ತೆರಡರಂದು ಜೆ ಎಸ್ ಎಸ್ ಸಂಸ್ಥೆ, ರ್ಯಾಪಿಡ್ ಸಂಸ್ಥೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಇವುಗಳ ಅಡಿಯಲ್ಲಿ ಉದ್ಯೋಗ ಮೇಳವನ್ನು ನಡೆಸಿ ಸುಮಾರು ನಲವತ್ತೈದು ಕಂಪನಿಗಳು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಉದ್ಯೋಗಗಳನ್ನ ಆಯೋಜಿಸಿತ್ತು. ಇದರಲ್ಲಿ ಆ, ಒಟ್ಟಿಗೆ ಆಯ್ಕೆ ಆಗಿರತಕ್ಕಂಥವ್ರು, ಭಾಗವಹಿಸಿರತಕ್ಕಂಥವ್ರು ಎರಡು ಸಾವಿರದ ಐದುನೂರು. ಅದರಲ್ಲಿ ಆ, ಒ- ಒಂಬೈನೂರ ಎಪ್ಪತ್ತು ಮಂದಿ ಅಲ್ಲಿ ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಸ್ಪಾಟ್ನಲ್ಲಿ ಎಂಬತ್ತೈದು ಮಂದಿಯನ್ನ ಅವರು ಆಯ್ಕೆ ಮಾಡಿದ್ದಾರೆ. ಒಂಬೈನೂರ ಎಪ್ಪತ್ತು ಮಂದಿ ಉದ್ಯೋಗಕ್ಕೋಸ್ಕರವಾಗಿ ಆಯ್ಕೆ ಮಾಡಿಕೊಂಡು ಪಟ್ಟಿ ಅವ್ರು ಹಿಡ್ಕೊಂಡು ಹೋಗಿರ್ತಾರೆ. ಅದರಲ್ಲಿ ಆಗ್ಲಿಕ್ಕೂ ಸಾಕು, ಆಗದೇ ಇರ್ಲಿಕ್ಕೂ ಸಾಕು, ಕೆಲವು ಫ್ರಾಂಕ್ ಆಗಿ ಹೇಳೋದಿದ್ರೆ. ಆದ್ರೆ ಎಂಬತ್ತೈದು ಮಂದಿಗೆ ಅಲ್ಲಿ ಕಂಪನಿಗಳು ಬರ್ತಾ ಇದೆ. ಸುಮಾರು ಐದು ಸಾವಿರ ಅದರ ಲೀಸ್ಟ್ ಈಗ ತಯಾರಾಗಿದೆ. ಸುಮಾರು ಐದು ಸಾವಿರ ಉದ್ಯೋಗಗಳಿವೆ. ಇದರಲ್ಲಿ ಯಾವ ರೀತಿಯ ಉದ್ಯೋಗಗಳು ಇವೆ ಅಂತ ಹೇಳಿದ್ರೆ, ಆ, ಉದಾಹರಣೆಗಾಗಿ ಬೇರೆ ಬೇರೆ ವಿದ್ಯಾಸಂಸ್ಥೆಗಳು ಬರ್ತಾ ಇದೆ, ಕಂಪನಿಗಳು ಬರ್ತಾ ಇದೆ, ಸೆಕ್ಯೂರಿಟಿ ಏಜೆನ್ಸಿಗಳು ಬರ್ತಾ ಇದೆ, ಗಾರ್ಮೆಂಟ್.
ರ್ಯಾಪಿಡ್ ಸಂಸ್ಥೆಯ ಸಿಇಒ ಮಾಳವಿಕಾ ಕಡ್ಕೋಳ ಮಾತನಾಡಿ, ಪ್ರಸಕ್ತ ಮೇಳದಲ್ಲಿ ವಿಕಲಚೇತನರಿಗೆ ಉದ್ಯೋಗ ಉಂಟು. ಅವರಿಗಾಗಿ ಹನ್ನೆರಡು ಕಂಪನಿ ಸಂದರ್ಶನ ನಡೆಸಲಿವೆ. ಈ ಮೇಳವನ್ನ ಸದ್ಬಳಕೆ ಪಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಇನ್ನು ಉತ್ಸವ ಸಭಾಂಗಣದಲ್ಲಿ ಡಿಸೆಂಬರ್ ಹದಿನೈದರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಮೇಳಕ್ಕೆ ಕಾರ್ಯದರ್ಶಿ ಡಾ ಅಜಿತ್ ಪ್ರಸಾದ್ ಉದ್ಘಾಟಿಸಲಿದ್ದು, ಕಾನೂನು ವಿವಿ ಕುಲಸಚಿವೆ ಅನುರಾಧ ವಸ್ತ್ರದ್, ನಬಾರ್ಡ್ನ ಮಯೂರ್ ಕಾಂಬ್ಳೆ ಅತಿಥಿಗಳಾಗಿ ಪಾಲ್ಗೊಳ್ಳುವುದಾಗಿ ತಿಳಿಸಿದರು. ರ್ಯಾಪಿಡ್ ಸಂಸ್ಥೆಯ ಕಾರ್ಯದರ್ಶಿ ವಾಣಿಶ್ರೀ ಪುರೋಹಿತ್ ಅಧ್ಯಕ್ಷತೆ ವಹಿಸಲಿದ್ದು, ಜೆಎಸ್ಎಸ್ ಐಟಿಐ ಕಾಲೇಜಿನ ಪ್ರಾಚಾರ್ಯ ಮಹಾವೀರ ಉಪಾಧ್ಯಾಯ ಸೇರಿ ಅನೇಕರು ಪಾಲ್ಗೊಳ್ಳುವರು. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಿದರು.
ಬಹಳ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದು ನಮ್ಮ ನಾಲ್ಕನೆಯ ಮಹಿಳಾ ಉದ್ಯೋಗ ಮೇಳ ನಾವು ಆಯೋಜಿಸ್ತಾ ಇರೋದು. ಆ, ಕಳೆದ ಮೂರು ಮಹಿಳಾ ಆಯೋ- ಉದ್ಯೋಗ ಮೇಳಗಳ ಆಯೋಜಿಸಿದಾಗ ತಾವೆಲ್ಲರೂ ಬಂದಿದ್ರಿ. ಯಾವ ರೀತಿಯಿಂದ ನಾವು ಕೆಲಸ ಮಾಡೀವಿ ಆ, ಜೊತೆಯಾಗಿ ಅಂತ ತಾವೆಲ್ಲರೂ ನೋಡಿರಿ. ಬಹಳ ಒಂದು ಸಕ್ಸಸ್ಫುಲ್ ಆಗಿ ನಡೆದಂತ ಇವೆಂಟ್ಗಳಿವು. ಇದರಿಂದ ಮಹಿಳೆಯರಿಗೆ ಬಹಳ ಆ, ಇದು ಆಗಿದೆ, ಉಪಯೋಗ ಆಗಿದೆ. ನಮ್ಮ ಮೇನ್ ಉದ್ದೇಶ ಈ ಮಹಿಳಾ ಉದ್ಯೋಗ ಉದ್ಯೋಗ ಮೇಳಗಳನ್ನ ಆಯೋಜಿಸ್ಲಿಕ್ಕೆ ಅಂತಂದ್ರೆ, ಆ, ಮಹಿಳೆಯರು ಮನೆಯನ್ನು ಬಿಟ್ಟು ಹೊರಗೆ ಬಂದು ತಮಗೆ ಏನೇನು ಅವಕಾಶಗಳವ ಕೆಲಸ ಮಾಡ್ಲಿಕ್ಕೆ, ತಮ್ಮನ್ನು ತಾವು ಒಂದು ಒಳ್ಳೆಯ ಕೆಲಸದಲ್ಲಿ ಆ, ಆ, ನಡೆಸ್ಕೊಳ್ಳಿಕ್ಕೆ, ಆಮೇಲೆ ಸಮಾಜಕ್ಕೆ ಒಂದು ಧನಾತ್ಮಕ ಕೊಡುಗೆಯನ್ನ ಕೊಡ್ಲಿಕ್ಕೆ ಯಾವ ರೀತಿ ಅವಕಾಶಗಳವ ಅಂತ ಹೇಳಿ ಮಹಿಳೆಯರಿಗೆ ಫಸ್ಟ್ ತೋರಿಸೋದು. ಅದಿದ್ದ ಮೇಲೆ ಅದನ್ನ ನೋಡಿ ಮಹಿಳೆಯರು ಹೊರಗೆ ಬಂದು ಒಂದು ಒಳ್ಳೆ ರೀತಿಯಿಂದ ಆ, ತಮ್ಮನ್ನು ತಾವು ಬೆಳೆಸ್ಕೊಂಡು ಆಮೇಲೆ ಸಮಾಜಕ್ಕೂ ಒಂದು ಕೊಡುಗೆಯನ್ನು ಕೊಡುವಂತ ಒಂದು ಆ, ಒಳ್ಳೆಯ ಕಾರ್ಯ ಆಗ್ತದೆ ಅಂತ ಹೇಳಿ ನಾವು ಈ ಉದ್ದೇಶ ಇಟ್ಕೊಂಡು ಮಾಡಿರ್ತೀವಿ. ಸೊ ಇದ್ರೊಳಗೆ ಎಷ್ಟು ಜನ.
ಈ ಪತ್ರಿಕಾಗೋಷ್ಠಿಯಲ್ಲಿ ಜೆಎಸ್ಎಸ್ ಐಟಿಐ ಪ್ರಾಚಾರ್ಯರಾದ ಮಹಾವೀರ ಉಪಾಧ್ಯಾಯ, ರ್ಯಾಪಿಡ್ ಸಂಸ್ಥೆಯ ಸಿಇಒ ಮಾಳವಿಕಾ ಕಡ್ಕೋಳ್ ಉಪಸ್ಥಿತರಿದ್ದರು.